ನೂತನ ಅಂಚೆ ಕಚೇರಿ ಕಟ್ಟಡ ಉದ್ಘಾಟನೆ. ಅರೇಹಳ್ಳಿ ಪಟ್ಟಣದ ರೋಟರಿ ಭವನದ ಹತ್ತಿರ ಸ್ವಂತ ನಿವೇಶನದಲ್ಲಿ ನಿರ್ಮಿಸಲಾಗಿದ್ದ ವಿನೂತನ ಅಂಚೆ ಕಚೇರಿ ಕಟ್ಟಡವನ್ನು ಜಿಲ್ಲಾ ಪ್ರಧಾನ ಅಂಚೆ ಕಚೇರಿ ಅಧೀಕ್ಷಕರಾದ ಜೋಸೆಫ್ ರಾಡ್ರಿಗಸ್ ರವರು ಉದ್ಘಾಟಿಸಿದರು. ಪಟ್ಟಣದಲ್ಲಿ ಸುಮಾರು 1950ರ ಆಸುಪಾಸಿನಲ್ಲಿ ಹೊಸದಾಗಿ ಪ್ರಾರಂಭಗೊಂಡ ಅಂಚೆ ಕಚೇರಿ ವಿಭಾಗವು ಪ್ರಸ್ತುತ ವರ್ಷದವರೆಗೂ ಬಾಡಿಗೆ ಕಟ್ಟಡದಲ್ಲಿ ಸೇವೆ ನೀಡುತ್ತಿದ್ದು, ಹಲವು ವರ್ಷಗಳ ಹಿಂದೆ ರೋಟರಿ ಭವನದ ಹತ್ತಿರ ಸ್ವಂತ ನಿವೇಶನ ಹೊಂದಿದ್ದರೂ ಸಹ ಸ್ವಂತ ಕಟ್ಟಡ ಇಲ್ಲದೆ ಕಟ್ಟಡಕ್ಕೆ ಬಾಡಿಗೆ ನೀಡುವ ಮೂಲಕ ಸಾರ್ವಜನಿಕ ಸೇವೆ ನೀಡುತ್ತಿದ್ದರು. ಇದೀಗ ಸ್ವಂತ ನಿವೇಶನದಲ್ಲಿ ವಿನೂತನ ಕಟ್ಟಡ ನಿರ್ಮಿಸಿ ಉದ್ಘಾಟನೆಗೊಂಡು ಸಾರ್ವಜನಿಕರಿಗೆ ಎಂದಿನಂತೆ ಸೇವೆ ಮುಂದುವರೆಸಿದ್ದಾರೆ. ಈ ವೇಳೆ ಜಿಲ್ಲಾ ಪ್ರಧಾನ ಅಂಚೆ ಕಚೇರಿ ಸಹಾಯಕ ಅಧೀಕ್ಷಕರಾದ ಶ್ರೀಕಂಠಯ್ಯ, ಅಂಚೆ ನಿರೀಕ್ಷರಾದ ರಾಕೇಶ್, ಉಪ ಪೋಸ್ಟ್ ಮಾಸ್ಟರ್ ರಜಿನಿ, ಅಂಚೆಪೇದೆ ಮುತ್ತಣ್ಣ, ಶರತ್, ಶೇಖರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.